ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಡಿಫ್ರೆಂಟ್ ಆಗಿರುವಂತಹ ದೋಸೆ ರೆಸಿಪಿಯನ್ನು ತೋರಿಸ್ತೀನಿ. ತುಂಬ ಸುಲಭವಾಗಿ ಸೆಟ್ ದೋಸೆ ತುಂಬ ಸಾಫ್ಟಾಗಿ ರುಚಿಯಾಗಿ ಮಾಡ್ಕೋಬೋದು, ತುಂಬ ಬೇಗನೆ ಮಾಡ್ಕೋಬೋದು. ಯಾವುದೇ ಒಂದು ಅಕ್ಕಿ ಬೇಳೆ ಏನೂ ನೆನೆಸೋ ಅವಶ್ಯಕತೆ ಇಲ್ಲ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿರಿ ಸ್ನೇಹಿತರೆ. ಈಗ ನಾನಿಲ್ಲಿ 2 ಬಟ್ಲಾಗಷ್ಟು ಉಪ್ಪಿಟ್ಟಿನ ರವೆ ತೊಗೊತಾ ಇದ್ದೀನಿ. ಅಂದರೆ ಬಾಂಬೆ ರವೆ, ಸಣ್ಣ ರವೆ ಅಂತೀವಲ್ವ, ಬಿಳಿ ರವೆ, ಅದನ್ನು ತೊಗೊತಾ ಇದ್ದೀನಿ 2 ಬಟ್ಲಾಗಷ್ಟು. ನೀವು ಬೇಕಾದರೆ 1 ಬಟ್ಲು ಅಳತೆಯಲ್ಲೂ ಸಹ ಮಾಡ್ಕೋಬೋದು. ಈಗ ನಾನು ಇದಕ್ಕೆ 1 ಬಟ್ಲಾಗಷ್ಟು ಅವಲಕ್ಕಿಯನ್ನು ತೊಗೊತಾ ಇದ್ದೀನಿ, ಗಟ್ಟಿ ಅವಲಕ್ಕಿ. ಈ ಎರಡನ್ನೂ ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು ಫಸ್ಟು. ಎರಡು ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಮೊಸರನ್ನು ಹಾಕಿ ಕಲಿಸ್ಬೇಕು. ನಾನಿಲ್ಲಿ ಸುಮಾರು 1.5-2 ಬಟ್ಲಾಗಷ್ಟು ಮೊಸರು ಹಾಕಿ ಚೆನ್ನಾಗಿ ಕಲಸಿ ಇದನ್ನು ಒಂದು ಅರ್ಧ ಗಂಟೆಯಷ್ಟು ನೆನೆಸ್ಬಿಡ್ಬೇಕು ಸ್ನೇಹಿತರೆ. ನೆನೆಸಿದ್ರೆ ಚೆನ್ನಾಗಿ ರವೆ ಮತ್ತು ಅವಲಕ್ಕಿ ಎಲ್ಲ ನೆನೆಯುತ್ತೆ. ನೆಂದ ಮೇಲೆ ನಿಮಗೆ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಂತೆ. ಚೆನ್ನಾಗಿ ಒಂದು 2 ಬಟ್ಲಾಗಷ್ಟು ಮೊಸರನ್ನು ಹಾಕಬೇಕು. ಹೀಗೆ ನೋಡಿರಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಈಗಾಗಲೇ ಅದು ಗಟ್ಟಿಯಾಗ್ತಾ ಬರ್ತಾಯಿದೆ, ಇನ್ನೂ ಗಟ್ಟಿಯಾಗುತ್ತೆ. ಚೆನ್ನಾಗಿ ನೆಂದು ನೆಂದು ಮೊಸರಲ್ಲೇ ನೆನಿಬೇಕು ಸ್ನೇಹಿತರೆ, ಆವಾಗ ತುಂಬ ರುಚಿಯಾಗಿ ಬರುತ್ತೆ ದೋಸೆ ನಿಮಗೆ. ನೋಡಿರಿ, ತುಂಬ ಈಸಿಯಾಗಿ ಮಾಡ್ಕೋಬೋದು ಸ್ನೇಹಿತರೆ. ಈಗಿದು ಒಂದು ಅರ್ಧ ಗಂಟೆ ನೆನೆಯೋಕೆ ಬಿಟ್ಬಿಡೋಣ. ಆಮೇಲೆ ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳೋಣ, ರುಬ್ಕೊಂಡು ಹಿಟ್ಟು ಥರ ಮಾಡ್ಕೊಳ್ಳೋಣಂತೆ. ತುಂಬ ಬೇಗನೆ ಸುಲಭವಾಗಿ ನೀವು ರಾತ್ರಿ ತಿಂಡಿಗೂ ಮಾಡ್ಕೋಬೋದು, ಬೆಳಗ್ಗೆ ಟಿಫನ್ ಬಾಕ್ಸ್ಗೂ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಒಂದು ಸಲ ಮಾಡ್ಕೊಂಡು ನೋಡಿರಿ, ಮತ್ತೆ ಮತ್ತೆ ಮಾಡ್ತೀರಾ. ಯಾವ ಅಕ್ಕಿ ಬೇಳೆ ಉದ್ದಿನಬೇಳೆ ಏನೂ ನೆನೆಸೋ ಅವಶ್ಯಕತೆ ಇಲ್ಲ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಹಿಟ್ಟು ಅಂತಂದರೆ ನಿಮಗೆ ಕಾಣಿಸ್ತಾ ಇರ್ಬೋದು, ದೋಸೆ ಹಿಟ್ಟಿನ ಥರನೇ ಇದೆ. ನೀವು ಈ ಥರ ನುಣ್ಣಗೆ ಇದನ್ನು ರುಬ್ಕೊಂಡು ತೆಕ್ಕೊಂಬಿಡಬೇಕು. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಆಮೇಲೆ ಒಂದು ಅರ್ಧ ಚಮಚ ಆಗಷ್ಟು ನಾನು ಸೋಡಾ ಪುಡಿಯನ್ನು ಹಾಕ್ತಾಯಿದ್ದೀನಿ, ಯಾಕಂದರೆ ದಿಢೀರಂತ ಮಾಡ್ತಾಯಿದ್ದೀವಲ್ಲ ಅದಕ್ಕೋಸ್ಕರ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು ಸ್ನೇಹಿತರೆ, ಹಾಗೆ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸೋಡಾ ಪುಡಿ ಹಾಕಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ ದೋಸೆ ಅಂತ ಅಷ್ಟೇ. ನೋಡಿರಿ, ಈ ಥರ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಒಂದು 5 ನಿಮಿಷ 10 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡೋಣಂತೆ. ನಾವು ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ, ಅಷ್ಟೊತ್ತಿಗೆ ಇದು ಚೆನ್ನಾಗಿ ನೆನೆಯುತ್ತೆ. ಹಾಗಾಗಿ ನೋಡಿರಿ, ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಒಂದು 5-10 ನಿಮಿಷ ಮುಚ್ಚಿಟ್ಬಿಡೋಣಂತೆ. ಅಷ್ಟೊತ್ತಿಗೆ ನಾವು ಕಡಲೆಕಾಯಿ ಚಟ್ನಿನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿಸ್ತೀನಿ. ಇದಕ್ಕೆ ಕಡಲೆಕಾಯಿ ಕಾಯಿ ತುರಿ ಹಾಕಿ ಮಾಡಿರೋ ಚಟ್ನಿ ತುಂಬ ಟೇಸ್ಟಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಕಡಲೆಕಾಯಿ ಫಸ್ಟು ಹುರ್ಕೊಂಡು ತೆಕ್ಕೊಂಡ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ, ಹಸಿ ಶುಂಠಿ, ಜೀರಿಗೆ, ಇಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊಂಬಿಡ್ಬೇಕು ಸ್ನೇಹಿತರೆ. ಹುರ್ಕೊಂಡು ಇದನ್ನು ನಾವು ಕಾಯಿ ತುರಿ ಜೊತೆಗೆ ಸೇರಿಸಿ ಹುಣಸೆ ಹಣ್ಣು, ಉಪ್ಪು, ಬೆಲ್ಲ ರುಚಿಗೆಲ್ಲ ಹಾಕ್ಕೊಂಡು ಚಟ್ನಿ ಮಾಡಿಕೊಂಡ್ರೆ ಮಾತ್ರ ಒಳ್ಳೆ ಕಾಂಬಿನೇಷನ್. ಒಂದು ಸಲ ನೀವು ಖಂಡಿತ ಟ್ರೈ ಮಾಡಲೇಬೇಕು, ನಂಗೆ ಕಮೆಂಟ್ ಮಾಡಲೇಬೇಕು, ಅಷ್ಟು ರುಚಿಯಾಗಿ ಬರುತ್ತೆ. ಕೆಲವೊಂದು ದೋಸೆಗಳು ನಾವು ದಿಢೀರಂತ ಮಾಡ್ಕೋಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಬಿಸಿ ಬಿಸಿಯಾಗಿ ತಿನ್ನಬೇಕು, ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಈ ದೋಸೆ ಇಟ್ಟರೂ ನಿಮಗೇನು ಹಾರ್ಡ್ ಆಗೋದಾಗಲಿ ಗಟ್ಟಿ ಅನಿಸೋದಾಗಲಿ ಏನೂ ಆಗೋದಿಲ್ಲ, ಸಾಫ್ಟಾಗೇ ಇರುತ್ತೆ ದೋಸೆ, ತುಂಬ ರುಚಿಯಾಗಿಯೂ ಬರುತ್ತೆ. ನೀವು ಇದನ್ನು ಸ್ಪ್ರೆಡ್ ಮಾಡೋದಕ್ಕೆ ಹೋಗಬೇಡ್ರಿ, ದಪ್ಪನಾಗಿ ಹಾಕ್ಕೊಂಡು ಸೆಟ್ ದೋಸೆ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ನಾನೀಗ ಚಟ್ನಿಗೆ ಒಗ್ಗರಣೆಯನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಮಾಡ್ಕೊಂಡಾದಮೇಲೆ ನಾವು ಚಟ್ನಿಯನ್ನು ರುಬ್ಕೊಂಬಿಡೋಣಂತೆ. ನಾವು ದಿಢೀರಂತ ದೋಸೆ ಮಾಡ್ಕೋಬೇಕು ಅಂತ ಯಾವಾಗಾದರೂ ತಿನ್ನಬೇಕು ಅನಿಸಿದ್ರೆ ಇದನ್ನು ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಾಂದರೆ ಅಕ್ಕಿ ಉದ್ದಿನಬೇಳೆ ನೆನೆಸ್ಬೇಕು, ಅದನ್ನು ಒಂದು ನೈಟ್ ಬಿಡಬೇಕು, ತುಂಬ ದೊಡ್ಡ ಪ್ರೊಸೀಜರ್ ಆಗುತ್ತೆ. ಯಾರಾದರೂ ದಿಢೀರಾಗಿ ಗೆಸ್ಟ್ಗಳು ಬರ್ತಾ ಇದ್ದಾರೆ ಅಂತಂದ್ರೂ ನಾವು ಇದನ್ನು ಮಾಡಿಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಈಗ ಇಲ್ಲೆಲ್ಲ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಬೆಲ್ಲ, ಉಪ್ಪು, ಹುಣಸೆಹಣ್ಣು ಹಾಕ್ಕೊಂಡು ಚಟ್ನಿಯನ್ನು ರುಬ್ಕೊಂಬಿಡೋಣ. ಚಟ್ನಿ ಯಾವತ್ತೂ ನುಣ್ಣಗೆ ರುಬ್ಬಾರ್ದು ಸ್ನೇಹಿತರೆ, ಅದು ಟೇಸ್ಟ್ ಇರೋದಿಲ್ಲ, ಸ್ವಲ್ಪ ತರತರಿಯಾಗಿಯೇ ಇರಬೇಕು. ಕಡಲೆ ಬೀಜ ಹಾಕಿರೋದ್ರಿಂದ, ಶುಂಠಿ ಹಾಕಿರೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ ಚಟ್ನಿ. ಇದು ನೀವು ಪೂರಿ, ದೋಸೆ, ಚಪಾತಿ ಎಲ್ಲದಕ್ಕೂ ಬಳಸ್ಬೋದು ಈ ಥರ ಚಟ್ನಿ. ದೋಸೆಗಂತೂ ಒಳ್ಳೆ ಕಾಂಬಿನೇಷನ್, ಪಡ್ಡುಗೂ ಅಷ್ಟೇ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನಾನು ಪಡ್ಡು ಮಾಡಿಬಿಟ್ಟು ನಿಮಗೆ ವಿಡಿಯೋ ಹಾಕ್ತೀನಿ ಯಾವ ಥರ ಮಾಡಬೇಕು, ಪಡ್ಡಿಗೆ ಎಷ್ಟು ಮೆಜರ್ಮೆಂಟಲ್ಲಿ ನಾವು ಅಕ್ಕಿ ಬೇಳೆಯನ್ನು ನೆನೆ ಹಾಕಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಫಸ್ಟ್ ನಾನು ದೋಸೆನ ಹಾಕ್ತಾಯಿದ್ದೀನಿ. ಹೆಂಚು ಕಾದಿದೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಟಿಶ್ಯೂ ತೊಗೊಂಡು ಚೆನ್ನಾಗಿ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿಬಿಡಬೇಕು ಟಿಶ್ಯೂಯಿಂದ. ಹೀಗೆ ಮಾಡಿದ್ರೆ ನಿಮಗೆ ದೋಸೆ ಹತ್ತೋದಿಲ್ಲ ಹಂಚಿಗೆ. ಈಗ ನಾನು ಒಂದು ಸ್ವಲ್ಪ ಹಾಕಿ ತೆಗೆದುಬಿಡ್ತೀನಿ. ನಿಮಗೆ ಪ್ರತಿ ಸಲ ಹೇಳ್ತೀನಿ ನಾನು, ಚಪಾತಿ ದೋಸೆ ಏನು ಮಾಡಿದ್ರೂ ಹಂಚಿನ ಮೇಲೆ ಒಂಚೂರು ಹಾಕಿ ಅದನ್ನು ತೆಗೆದುಬಿಡಬೇಕು, ತಿನ್ನಬಾರ್ದು. ಹಾಗಾಗಿ ಈಗ ನಾನು ನೆಕ್ಸ್ಟ್ ಇನ್ನು ದೋಸೆಯನ್ನು ಹಾಕ್ತೀನಂತೆ. ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು, ಸ್ವಲ್ಪ ತಣ್ಣಗಾಗಬೇಕು ಹೆಂಚು, ಅದಕ್ಕೋಸ್ಕರ ನೀರು ಹಾಕೋದು. ಈಗ ನಾನು ಹಿಟ್ಟು ಹಾಕ್ತಾಯಿದ್ದೀನಿ. 2 ಸೌಟಾಗಷ್ಟು ಹಿಟ್ಟನ್ನು ಹಾಕಿ ಸ್ವಲ್ಪನೇ ಸ್ಪ್ರೆಡ್ ಮಾಡಬೇಕು, ಜಾಸ್ತಿ ಮಾಡಬಾರ್ದು. ಜಾಸ್ತಿ ತೆಳು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ಈ ದೋಸೆ. ಸ್ವಲ್ಪ ದಪ್ಪನಾಗಿಯೇ ದೋಸೆಯನ್ನು ಹಾಕ್ಕೊಂಡು ತಿರುವು ಹಾಕೋಣಂತೆ. ಈಗ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬರುತ್ತೆ ಅಂತ. ತುಂಬ ಚೆನ್ನಾಗಿ ನಾವು ಉದ್ದಿನಬೇಳೆ ಹಾಕಿದ್ರೆ ಯಾವ ಥರ ಸಾಫ್ಟ್ನೆಸ್ ಬರುತ್ತೋ ಅದೇ ಥರನೇ ಇರುತ್ತೆ ಸ್ನೇಹಿತರೆ. ನೋಡಿರಿ, ಹೀಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಜಾಸ್ತಿಯಾಗಿ ಹಾಕ್ಕೋಬೇಕು. ಒಂದೆರಡು ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. ಮುಚ್ಚಿಟ್ರೆ ಚೆನ್ನಾಗಿ ಹಿಟ್ಟೆಲ್ಲ ಬೇಯುತ್ತೆ. ಆಗ ನಿಮಗೆ ತಿರುಗಿ ಹಾಕಿ ತೋರಿಸ್ತೀನಿ ಯಾವ ಥರ ಬಂದಿದೆ ದೋಸೆ ಅಂತ. ನೋಡಿರಿ, ಇದಿಲ್ಲಾಗಿದೆ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಒಳ್ಳೆ ಗೂಡು ಗೂಡು ಥರ ಎಷ್ಟು ಚೆನ್ನಾಗಾಗಿದೆ ದೋಸೆ ಹಿಟ್ಟು ಅಂತ. ಈಗ ಇದನ್ನು ನೀಟಾಗಿ ಎದ್ದೇಳುತ್ತೆ, ಏನೂ ತೊಂದರೆ ಇಲ್ಲ. ನೋಡಿರಿ, ಹೀಗೆ ನೋಡಿರಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ತುಂಬ ಕೆಂಪಗೆ, ಆಮೇಲೆ ಒಳ್ಳೆ ಕ್ರಿಸ್ಪ್ನೆಸ್ ಬರುತ್ತೆ, ಗರಿ ಗರಿ ಅಂತ ಇರುತ್ತೆ ಸುತ್ತ, ತುಂಬ ಚೆನ್ನಾಗಿ ಬರುತ್ತೆ. ನಾನು ರಾತ್ರಿ ಮಾಡಿದ್ದೆ ತಿಂಡಿಗೆ ಅಂತ, ತುಂಬ ಫೈನಾಗಿ ಬಂದಿತ್ತು, ಎಲ್ಲರೂ ಇಷ್ಟಪಟ್ಟರು. ಅದಕ್ಕೆ ನಿಮಗೂ ತೋರಿಸೋಣ ಅಂತ ವಿಡಿಯೋ ಹಾಕ್ತಾಯಿದ್ದೀನಿ. ನೀವು ಎಲ್ಲ ಟ್ರೈ ಮಾಡಿರಿ. ನೋಡಿರಿ, ದೋಸೆ ರೆಡಿಯಾಗಿದೆ. ಇದಕ್ಕೆ ಒಳ್ಳೆ ರುಚಿಯಾದಂತಹ ಚಟ್ನಿ ಸಹ ರೆಡಿಯಾಗಿದೆ. ಇದೇ ಕಾಂಬಿನೇಷನಲ್ಲಿ ನೀವು ಮಾಡಿಕೊಳ್ಳ್ರಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮತ್ತು ಒಳ್ಳೆ ಅಡುಗೆ ಒಟ್ಟಿಗೆ ಸಿಗೋಣಂತೆ. ನಮಸ್ಕಾರ.